ನೀವು ನನಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ನಮ್ಮ ಸರ್ಕಾರಕ್ಕೆ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಏರ್ಪಾಡು ಮಾಡ್ಕೊಂಡಿದ್ದೀರಿ ನೀವೆಲ್ಲರೂ ಕೂಡ ಕೊಡವ ಸಮಾಜದ್ದು ಭಾಳ ಅಭಿಮಾನದಿಂದ ಪ್ರೀತಿಯಿಂದ ನಮಗೆ ಸನ್ಮಾನ ಮಾಡಿದ್ದೀರಿ ಗೌರವ ತೋರಿಸಿದ್ದೀರಿ ಅದಕ್ಕೋಸ್ಕರ ಬೆಂಗಳೂರಿನ ಕೊಡವ ಸಮಾಜದ ಎಲ್ಲರಿಗೂ ಕೂಡ ಮತ್ತು ಕೊಡಗಿನ ಎಲ್ಲ ಕೊಡವರಿಗೆ ಮತ್ತು ಇತರರಿಗೆ ನನ್ನ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಿಮಗೆ ಏಳು ಎಕರೆ ಕೊಟ್ಟಿರ್ತಕ್ಕಂಥದ್ದು ಎಲ್ಲ ಸಮಾಜದವ್ರಿಗೂ ಕೊಡ್ತಾ ಇದ್ದೀವಿ ಅದೇ ರೀತಿ ನಿಮ್ಮ ಸಮಾಜಕ್ಕೂ ಕೂಡ ಕೊಟ್ಟಿದ್ದೀವಿ ಅದರಲ್ಲಿ ದೊಡ್ಡತನ ಏನಿಲ್ಲ ನಮ್ಮ ಉದ್ದೇಶ ಎಲ್ಲ ಸಮಾಜಗಳು ಕೂಡ ಸಣ್ಣ ಸಣ್ಣ ಸಮಾಜಗಳು ಕೂಡ ಅವರು ಸಾಂಸ್ಕೃತಿಕವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮೇಲೆ ಬರಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಯಾಕಂತಂದ್ರೆ ಒಂದು ಸಂಘಟನೆ ಇರ್ತದೆ ಈ ಸಂಘಟನೆ ಬೆಳಿಬೇಕಾದ್ರೆ ಒಂದು ಜಾಗ ಇರಬೇಕಾಗ್ತದೆ ಆ ಜಾಗದಲ್ಲಿ ನೀವು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿಕ್ಕೆ ಸಾಧ್ಯ ಆಯ್ತು ಕೊಡವ ಸಮಾಜದವರು ಸಂಖ್ಯೆಯಲ್ಲಿ ಭಾಳ ಅಲ್ಪಸಂಖ್ಯಾತರು ಆದರೆ ಅವರ ಸೇವೆ ದೇಶಕ್ಕೆ ಅಪಾರವಾದದ್ದು ಅಂತಕ್ಕಂಥ ಮಾತುಗಳನ್ನು ನಿಮ್ಮ ಸೇವೆ ವಿಶಿಷ್ಟವಾದದ್ದು ನಿಮ್ಮ ಸಂಸ್ಕೃತಿ ವಿಶಿಷ್ಟವಾದದ್ದು ನಿಮ್ಮ ಪರಂಪರೆ ವಿಶಿಷ್ಟವಾದದ್ದು ನಿಮ್ಮ ಭಾಷೆ ವಿಶಿಷ್ಟವಾದದ್ದು ಮತ್ತು ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ಶಿಸ್ತಿದೆಯಲ್ಲ ಶಿಸ್ತಿಗೆ ಭದ್ರ ನೀವು ನಿಮ್ಮಲ್ಲಿ ಭಾಳ ಅದನ್ನು ಕಾಪಾಡಿಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಪುರುಷರು ಮಾಡ್ತಾರೆ ಮಹಿಳೆಯರು ಕೂಡ ಮಾಡ್ತಾರೆ ಮತ್ತೆ ಅಪಾರವಾದಂಥ ಕೊಡುಗೆಗಳನ್ನು ಈ ದೇಶದ ಸೈನ್ಯಕ್ಕೆ ಕ್ರೀಡೆಗೆ ಶಿಕ್ಷಣಕ್ಕೆ ಮತ್ತೆ ರಾಜಕೀಯಕ್ಕೆ ಬಹಳಷ್ಟು ಕೊಟ್ಟಿದ್ದೀವಿ ಮರಿಲಿಕ್ಕೆ ಸಾಧ್ಯ ಆಗಲ್ಲ ಕೊಡವರಲ್ಲಿ ನನಗೆ ಇಬ್ಬರು ನನಗೆ ಪರಿಚಯ ಇರ್ತಕ್ಕಂಥವ್ರು ಎ ಕೆ ಸುಬ್ಬಯ್ಯನವರು ಮತ್ತು ಎಂ ಸಿ ನಾರಾಯನವರು ಬಹುಶಃ ರಾಜಕಾರಣಕ್ಕೆ ಒಂದು ದೊಡ್ಡ ಕೊಡುಗೆ ಇರ್ತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಇವರು ಇಬ್ಬರು ಕೂಡ ಒಳ್ಳೆ ಪಾರ್ಲಿಮೆಂಟೇರಿಯನ್ಸು ಅಂತ ಹೇಳಿದ್ರೆ ಅದು ತಪ್ಪಾಗಲಾರದು ಎಂ ಸಿ ನಾರಾಯಣವರು ಒಳ್ಳೆ ಪಾರ್ಲಿಮೆಂಟೀರಿಯನ್ನು ಎ ಕೆ ಸುಬ್ಬಯ್ಯನವರು ಕೂಡ ಒಬ್ಬ ಒಳ್ಳೆ ಒಳ್ಳೆ ಪಾರ್ಲಿಮೆಂಟಿಯರಿಯನ್ ಅಪಾರವಾದಂತ ಜ್ಞಾನ ಇರತಕ್ಕಂಥದ್ದು ಮತ್ತು ವಿಷಯ ಸಂಗ್ರಹಣೆ ಮಾಹಿತಿ ಇದ್ದಂಥ ವ್ಯಕ್ತಿಗಳು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾನು ಇಬ್ಬರು ಭಾಷಣ ಕೇಳಿದ್ದೀನಿ ಕೌನ್ಸಿಲ್ನಲ್ಲಿ ಎ ಕೆ ಸುಬ್ಬಯ್ಯನವರು ಪಾಪ ಅಸೆಂಬ್ಲಿ ಬರಲಿಕ್ಕೆ ಆಗಲಿಲ್ಲ ஒன்சாரி மாத்திர எம் சி நாராயன் அவ்வளோ அசெம்ப்லி சதசியராக நான் எம் எல்ஏ ஆகிர்ல எம்பத்மூர்து மத்திய ஒன்டேரியன் கூட ஏ கே சுப்ப லட்சணும் கொண்டாடன ಆದರೆ ಫೈಲ್ ಬ್ರ್ಯಾಂಡ್ ಆಗ್ತಾರ ಅಂತೇಳಿ ನೋಡ್ಬೇಕು ಕಾದ ನೋಡ ಯಾಕಂದ್ರೆ ಎ ಕೆ ಸುಬ್ಬಯ್ನವರು ಫೈ ಬ್ರ್ಯಾಂಡ್ ಆಗಿದ್ರು ಪನ್ನಣ್ಣವರು ಕೂಡ ಫೈರ್ ಬ್ರ್ಯಾಂಡ್ ಆಗ್ತಾರ ಅಂತಕ್ಕಂಥದನ್ನ ಕಾದ್ ನೋಡ್ಬೇಕಾಗ್ತದೆ ಮಾಹಿತಿ ಪ್ರಕಾರ ಒಳ್ಳೆ ಮಾಹಿತಿಗಳೆಲ್ಲ ಇದ್ದಾವೆ ಒಳ್ಳೆ ಪಾರ್ಲಿಮೆಂಟಿನವ್ರು ಆಗ್ತಕ್ಕಂಥ ಎಲ್ಲ ಲಕ್ಷಣಗಳು ಇದಾವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ ನಾವು ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ ರೆವಿನ್ಯೂ ಮಿನಿಸ್ಟರ್ಗಳು ಮಿನಿಸ್ಟರ್ ಕೂಡ ಹೇಳಿದ್ದೀವಿ ಯಾರೇ ಸಂಘ ಸಂಸ್ಥೆಗಳು ಕೇಳಿದ್ರು ಕೂಡ ಅದು ಪ್ರಾಧಿಕಾರದಲ್ಲಿ ಕೇಳಲಿ ಅಥವಾ ಬೇರೆ ಜಾಗದಲ್ಲಿ ಕೇಳಲಿ ಅದನ್ನು ಹತ್ತು ಪರ್ಸೆಂಟ್ಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ ಹತ್ತು ಪರ್ಸೆಂಟ್ ಗೈಡೆನ್ಸ್ ವ್ಯಾಲ್ಯೂನಲ್ಲಿ ಹತ್ತು ಪರ್ಸೆಂಟಿಗೆ ಕೊಡಬೇಕು ಅಂತ ಹೇಳಿದ್ದೀವಿ ಈಗ ನಿಮ್ಮದು ಏಳು ಎಕರೆ ಕೋಟಿ ಏಳು ಲಕ್ಷ ಹತ್ತು ಲಕ್ಷ ಹತ್ತು ಪರ್ಸೆಂಟ್ ಮಾತ್ರ ಕೊಡಬೇಕು ಅಂತ ತೀರ್ಮಾನ ಮಾಡೋದು ಮಾರುಕಟ್ಟೆಯಲ್ಲಿ ಮೂವತ್ತೈದರಿಂದ ನಲವತ್ತು ಕೋಟಿ ರೂಪಾಯಿಗಳಾಗ್ತದೆ ಅಂತ ಆಸ್ತಿಯನ್ನು ಒಂದು ಕೋಟಿ ಹತ್ತು ಲಕ್ಷ ಏಳು ಸಾವಿರ ಇದಕ್ಕೆ ಕೊಟ್ಟಿದ್ದೇವೆ